ನಮಸ್ಕಾರ. ಇವತ್ತು ನಾವು ದೇಶದ ಭದ್ರತೆಗೆ ಸಂಬಂಧಿಸಿದ ಅತಿ ದೊಡ್ಡ ಸಮಸ್ಯೆಯೊಂದರ ಬಗ್ಗೆ ಮಾತನಾಡ್ತಿದ್ದೇವೆ. ಬೆಂಗಳೂರಿನ ಬೀದಿಗಳಲ್ಲಿ, ಕಾಶ್ಮೀರದ ಕಣಿವೆಯಲ್ಲಿ ಅಥವಾ ಕೇರಳದ ಹಳ್ಳಿಗಳಲ್ಲಿ ನಾವು ಕಾಣದ ಕೈಗಳು ನಮ್ಮ ದೇಶದ ವ್ಯವಸ್ಥೆಯನ್ನು ನುಸುಳುತ್ತಿವೆ. ಹೌದು, ನಾವು ಮಾತನಾಡ್ತಿರುವುದು ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಭಾರತಕ್ಕೆ ಬರುತ್ತಿರುವ ನುಸುಳುಕೋರರ ಬಗ್ಗೆ. ಯಾರನ್ನೇ ಕೇಳಿದ್ರೂ ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಎಂದು ಹೇಳಿ ಕೈ ತೊಳೆದುಕೊಳ್ಳುತ್ತಾರೆ. ಆದರೆ ಈ ಸಮಸ್ಯೆಯ ಹಿಂದೆ ಇರುವ ರಾಜ್ಯಗಳ ರಾಜಕೀಯ, ಗಡಿ ಭದ್ರತೆಯ ಸವಾಲುಗಳು ಮತ್ತು ನಕಲಿ ದಾಖಲೆಗಳ ಜಾಲದ ಬಗ್ಗೆ ನಮಗೆಷ್ಟು ಗೊತ್ತು? ಬನ್ನಿ, ಇವತ್ತು ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಸುಮಾರು 4096 ಕಿಲೋಮೀಟರ್ ಉದ್ದದ ಗಡಿಯಿದೆ. ಇದು ಪ್ರಪಂಚದ ಅತಿ ಉದ್ದದ ಗಡಿಗಳಲ್ಲಿ ಒಂದು. ಇದರ ಪೈಕಿ ಸುಮಾರು 3000ಕ್ಕಿಂತ ಹೆಚ್ಚು ಪ್ರದೇಶಕ್ಕೆ ತಂತಿ ಬೇಲಿ ಅಂದ್ರೆ ಫೆನ್ಸಿಂಗ್ ಹಾಕಲಾಗಿದೆ. ಆದ್ರೆ ಉಳಿದ ಪ್ರದೇಶ? ಅಲ್ಲಿ ನದಿಗಳಿವೆ, ಕಾಡುಗಳಿವೆ, ಬೆಟ್ಟಗುಡ್ಡಗಳಿವೆ. ಇನ್ನು ಕೆಲವು ಕಡೆ ಪಶ್ಚಿಮ ಬಂಗಾಳದ ರಾಜ್ಯ ಸರ್ಕಾರವು ಕೇಂದ್ರಕ್ಕೆ ಭೂಮಿಯನ್ನು ಹಸ್ತಾಂತರಿಸದ ಕಾರಣ ಫೆನ್ಸಿಂಗ್ ಹಾಕಲು ಸಾಧ್ಯವಾಗುತ್ತಿಲ್ಲ. ಕೃಷಿ ಭೂಮಿ ಅಥವಾ ಪರಿಸರದ ನೆಪ ಹೇಳಿ ಈ ಪ್ರಕ್ರಿಯೆಯನ್ನು ವಿಳಂಬ ಮಾಡಲಾಗುತ್ತಿವೆ ಎಂಬ ಆರೋಪಗಳಿವೆ. ಪ್ರಶ್ನೆ ಏನು ಗೊತ್ತಾ? ಕಳೆದ 70 ವರ್ಷಗಳಲ್ಲಿ ಆಡಳಿತ ನಡೆಸಿದ ಸರ್ಕಾರಗಳು ಈ ಗಡಿಯನ್ನು ಸಂಪೂರ್ಣವಾಗಿ ಯಾಕೆ ಭದ್ರಪಡಿಸಲಿಲ್ಲ? ವೋಟ್ ಬ್ಯಾಂಕ್ ರಾಜಕಾರಣ ಇಲ್ಲಿ ಮುಖ್ಯವಾಯಿತೆ? ನುಸುಳುವಿಕೆ ಹೇಗೆ ನಡೆಯುತ್ತದೆ? ಈ ನುಸುಳುಕೋರರು ಸುಮ್ಮನೆ ಬರುವುದಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಜಾಲವಿದೆ. ಕೆಲವು ಏಜೆಂಟ್ಗಳು ಹಣ ಪಡೆದು ಇವರನ್ನು ಗಡಿ ದಾಟಿಸುತ್ತಾರೆ. ಪಶ್ಚಿಮ ಬಂಗಾಳಕ್ಕೆ ಬಂದ ಕೂಡಲೇ ಇವರಿಗೆ ಆಶ್ರಯ ಸಿಗುತ್ತದೆ. ಆರೋಪಗಳ ಪ್ರಕಾರ ಅಲ್ಲಿನ ಸ್ಥಳೀಯ ಆಡಳಿತಗಳ ಸಹಾಯದಿಂದ ಇವರಿಗೆ ತಕ್ಷಣವೇ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಮತದಾರರ ಗುರುತಿನ ಚೀಟಿಗಳನ್ನು ಮಾಡಿಕೊಡಲಾಗುತ್ತದೆ. ಒಮ್ಮೆ ಈ ದಾಖಲೆಗಳು ಸಿಕ್ಕರೆ ಅವರು ಅಧಿಕೃತವಾಗಿ ಭಾರತೀಯರು ಎಂದು ಓಡಾಡಲು ಶುರು ಮಾಡುತ್ತಾರೆ. ಅಲ್ಲಿಂದ ಅವರು ರೈಲು ಅಥವಾ ಬಸ್ಸುಗಳ ಮೂಲಕ ಜಮ್ಮು ಕಾಶ್ಮೀರ, ಕೇರಳ ಮತ್ತು ಮುಖ್ಯವಾಗಿ ಬೆಂಗಳೂರಿಗೆ ಬರುತ್ತಾರೆ. ಬೆಂಗಳೂರು ಯಾಕೆ ಇವರ ಆಯ್ಕೆ? ಬೆಂಗಳೂರು ಇವರಿಗೆ ಅತಿ ಸುರಕ್ಷಿತ ತಾಣವೆನಿಸಿದೆ. ಕಾರಣ ಇಲ್ಲಿನ ಜನದಟ್ಟಣೆ ಮತ್ತು ಉದ್ಯೋಗಾವಕಾಶಗಳು. ಕಸ ವಿಲೇವಾರಿ, ಕಟ್ಟಡ ನಿರ್ಮಾಣ ಅಥವಾ ಸಣ್ಣಪುಟ್ಟ ಕೆಲಸಗಳಲ್ಲಿ ಇವರು ಸುಲಭವಾಗಿ ಬೆರೆತು ಹೋಗುತ್ತಾರೆ. ಇತ್ತೀಚಿನ ವರದಿಗಳ ಪ್ರಕಾರ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ಇವರಿಗೆ ಮನೆಗಳನ್ನು ಬಾಡಿಗೆಗೆ ಕೊಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಇವರಿಗೆ ರಾಜಕೀಯ ಬೆಂಬಲವೂ ಸಿಗುತ್ತಿದೆ ಎಂಬ ಆತಂಕಕಾರಿ ವಿಷಯ ಹೊರಬಂದಿದೆ. ಮಾನವೀಯತೆ ಎಂಬ ಹೆಸರಿನಲ್ಲಿ ಈ ಅಕ್ರಮ ನುಸುಳುವಿಕೆಯನ್ನು ಸಮರ್ಥಿಸಿಕೊಳ್ಳುವ ಒಂದು ವರ್ಗ ಇಲ್ಲಿ ಸಕ್ರಿಯವಾಗಿದೆ. ಆದರೆ ಈ ಮಾನವೀಯತೆ ದೇಶದ ಭದ್ರತೆಗಿಂತ ದೊಡ್ಡದೇ? ಧ್ವನಿ. ಅಕ್ರಮವಾಗಿ ಬಂದವರು ಕೇವಲ ಉದ್ಯೋಗಕ್ಕಾಗಿ ಬರುತ್ತಿಲ್ಲ. ಇವರ ನಡುವೆ ಉಗ್ರಗಾಮಿ ಸಂಘಟನೆಗಳ ಸ್ಲೀಪರ್ ಸೆಲ್ಗಳು ಅಡಗಿರುವ ಸಾಧ್ಯತೆ ಇದೆ. ದೇಶದ ಆರ್ಥಿಕತೆಯ ಮೇಲೆ ಹೊರೆಯಾಗುವುದರ ಜೊತೆಗೆ ಇವರು ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಪತ್ತೆಯಾಗಿದೆ. ಇದು ಕೇವಲ ಕೇಂದ್ರ ಸರ್ಕಾರದ ಜವಾಬ್ದಾರಿಯಲ್ಲ. ಆಯಾ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ರಾಜ್ಯದಲ್ಲಿರುವ ವಿದೇಶಿಯರ ಬಗ್ಗೆ ನಿಗಾ ಇಡಬೇಕು. ದಾಖಲೆಗಳ ಪರಿಶೀಲನೆ ಕಟ್ಟುನಿಟ್ಟಾಗಬೇಕು. ದೇಶದ ಭದ್ರತೆ ಎಂಬುದು ರಾಜಕೀಯಕ್ಕಿಂತ ಮಿಗಿಲಾದುದು. ವೋಟ್ ಬ್ಯಾಂಕಿಗಾಗಿ ಗಡಿಯನ್ನು ತೆರೆದಿಡುವುದು ಅಥವಾ ನುಸುಳುಕೋರರಿಗೆ ಆಶ್ರಯ ನೀಡುವುದು ಭವಿಷ್ಯದಲ್ಲಿ ದೊಡ್ಡ ಗಂಡಾಂತರಕ್ಕೆ ದಾರಿ ಮಾಡಬಹುದು. ಇದರ ಬಗ್ಗೆ ನಾವು ಈಗಲೇ ಜಾಗೃತರಾಗದಿದ್ದರೆ ಮುಂದಿನ ಪೀಳಿಗೆಗೆ ನಾವು ಉತ್ತರ ಕೊಡಬೇಕಾಗುತ್ತದೆ. ನಿಮಗಿವೇನನ್ನಿಸುತ್ತದೆ? ಈ ನುಸುಳುವಿಕೆಯನ್ನು ತಡೆಯಲು ಸರ್ಕಾರಗಳು ಯಾವ ಕಠಿಣ ಕ್ರಮ ಕೈಗೊಳ್ಳಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.